ಹುಲಿಗಳ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ, ಕಾಡು ಎಷ್ಟಿದೆ ಅಷ್ಟೇ ಇದೆ. ಅದರಿಂದ ಏನಾಗುತ್ತೆ, ಒಳಗಡೆ ಇರ್ತಕ್ಕಂಥ ಬಲಶಾಲಿ ಹುಲಿಗಳು ಏನಾಗುತ್ತೆ, ಸ್ವಲ್ಪ ವೀಕ್ ಆಗಿರ್ತಕ್ಕಂಥ ಹುಲಿಗಳಿಗೆ ಒಡೆದು ಹೊರಗಡೆ ಓಡಿಸುತ್ತೆ. ವಯಸ್ಸಾಗಿರ್ತಕ್ಕಂಥ ಹುಲಿಗಳು ಕಾಡಿನ ಅಂಚಿನ ಗ್ರಾಮಗಳಿಗೆ ಬಂದು ಬೇಟೆಯನ್ನು ಆಡುತ್ತೆ. ಹುಲಿಗೆ ಯಾವಾಗ ವಯಸ್ಸಾಗುತ್ತೋ, ತನ್ನ ಕೋರೆಯಲ್ಲೂ ವೀಕ್ ಆಗಿರುತ್ತೋ, ಮನುಷ್ಯನ ಮನುಷ್ಯ ಅದಕ್ಕೆ ಈಸಿ ಪ್ರೇ ಆಗ್ತಾನೆ, ಅಥವಾ ಬೇರೆ ಒಂದು ದನ ಆಗಿರ್ಬೋದು, ಕರು ಆಗಿರ್ಬೋದು, ಅದಕ್ಕೆ ಈಸಿ ಪ್ರೇ ಆಗ್ತಾನೆ. ಇಲ್ಲಿ ತನಕ ಆಗಲಿ ಯಾವುದೇ ಒಂದು ಮನುಷ್ಯನ ತಿಂದಿರ್ತಕ್ಕಂಥ ಡಿ ಎನ್ ಎ ಸ್ಯಾಂಪಲ್ಗಳು ಡಿಪಾರ್ಟ್ಮೆಂಟಿಗೆ ಸಿಕ್ಕಿರಲ್ಲ. ಅಂದರೆ ಕೆಲವೊಂದು ಸರಿ ಎಲ್ಲೋ ಅಪರೂಪದಲ್ಲಿ ಮನುಷ್ಯನ ತಿಂದಿರ್ಬೋದು ಅಷ್ಟೇ, ಅತ್ ಅವನು ತಿನ್ನಲೇಬೇಕು ಅಂತ ಹುಲಿಗಳೇನು ಅವನ್ನ ಹೊಡೆಯಲ್ಲ. ಏನಾಗುತ್ತೆ ಅಂದರೆ, ಹುಲಿ ಬೇಟೆಯಾಡಬೇಕಾದ್ರೆ ತುಂಬ ಲವಲವಿಕೆಯಿಂದ ಓಡಾಡ್ತಾ ಇರುತ್ತೆ. ಅವಾಗ ಬೇರೆ ಪರ ಪ್ರಾಣಿಗಳು ಅಲರ್ಟ್ ಆಗುತ್ತೆ. ಲಂಗೂರ್ ಇರ್ಬೋದು, ಚೀತಲ್ ಇರ್ಬೋದು, ಸಾಂಬಾರ್ ಡಿಯರ್ ಇರ್ಬೋದು, ಇದು ಕಾಲ್ ಕೊಡುತ್ತೆ. ಹುಲಿ ನೋಡಬೇಕು ಅಂದರೆ ತುಂಬ ಅದೃಷ್ಟ ಮಾಡಿರ್ಬೇಕು. ತುಂಬ ಅಂದರೆ ಫಾರೆಸ್ಟ್ ಅಫಿಷಿಯಲ್ಸು ನಮ್ಮ ತುಂಬ ಜನ ಹೇಳ್ತಾ ಇರ್ತಾರೆ, ಅಂದರೆ ಒಂದು ಎ ಸಿ ಎಫ್ ಆಗಲಿ ಡಿ ಸಿ ಎಫ್ ಆಗಲಿ ಅವರು ಫಾರೆಸ್ಟ್ ಡಿಪಾರ್ಟ್ಮೆಂಟಲ್ಲೇ ಇರ್ತಾರೆ, ಅವರು ಹುಲಿನೇ ನೋಡದೆ ರಿಟೈರ್ಡ್ ಆಗಿರ್ತಕ್ಕಂಥ ಸನ್ನಿವೇಶಗಳು ತುಂಬ ಇದೆ. ಆದ್ರಿಂದ ಹುಲಿ ನೋಡೋದು ತುಂಬ ಅದೃಷ್ಟ. ಇಲ್ಲಿ ತನಕ ಯಾವುದೇ ಒಂದು ನಮ್ಮ ಭಾರತ ದೇಶದಲ್ಲೇ ಸಫಾರಿಲಿ ಹುಲಿ ಅಟ್ಯಾಕ್ ಮಾಡಿ ಅವ್ರಿಗೆ ಪ್ರಾಬ್ಲಮ್ ಆಗಿದೆ ಅಂತ ಎಲ್ಲೂ ಇಲ್ಲಿ ತನಕ ರೆಕಾರ್ಡ್ ಆಗಿಲ್ಲ. ಯಾವುದೇ ಕಾರಣಕ್ಕೂ ಅವನು ರೆಕಾರ್ಡ್ ಮಾಡಲ್ಲ. ನಾವು ಯಾವ ಯಾವುದೇ ಒಂದು ಪ್ರಾಣಿ ಆಗಲಿ ಯಾವುದೇ ಒಂದು ಪಕ್ಷಿ ಆಗಲಿ ಮನುಷ್ಯನ ಏಕಾಏಕಿ ಅಟ್ಯಾಕ್ ಮಾಡೋಕ್ಕೆ ಬರಲ್ಲ. ಏನಾಗುತ್ತೆ ಅಂದರೆ, ಅದಕ್ಕೇನಾದರೂ ತುಳಿದ್ರೆ, ಅದಕ್ಕೇನಾದರೂ ಗಾಬರಿ ಮಾಡಿದ್ರೆ ಮಾತ್ರ ಅದು ಮನುಷ್ಯನ ಅಟ್ಯಾಕ್ ಮಾಡುತ್ತೆ. ಏನಾಗುತ್ತೆ, ಕೆಲವೊಂದು ಸರಿ ಹುಲಿಗಳು ಕಾಡಿನ ಅಂಚಿನ ಗ್ರಾಮಗಳಲ್ಲಿ ಬರುತ್ತೆ. ಯಾಕೆ ಬರುತ್ತೆ ಅಂದರೆ, ಈಗ ನಮ್ಮ ಕರ್ನಾಟಕ ದೇಶದಲ್ಲಿ ಹುಲಿಗಳ ಸಂಖ್ಯೆ ದಿನೇ ದಿನೇ ಜಾಸ್ತಿ ಆಗ್ತಾ ಇದೆ. ಹುಲಿಗಳ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ, ಕಾಡು ಎಷ್ಟಿದೆ ಅಷ್ಟೇ ಇದೆ. ಅದರಿಂದ ಏನಾಗುತ್ತೆ, ಒಳಗಡೆ ಇರ್ತಕ್ಕಂಥ ಬಲ ಬಲಶಾಲಿ ಹುಲಿಗಳು ಏನಾಗುತ್ತೆ, ಸ್ವಲ್ಪ ವೀಕ್ ಆಗಿರ್ತಕ್ಕಂಥ ಹುಲಿಗಳಿಗೆ ಒಡೆದು ಹೊರಗಡೆ ಓಡಿಸುತ್ತೆ. ಆವಾಗ ವಯಸ್ಸಾಗಿರದ ವಯಸ್ಸಾಗಿರ್ತಕ್ಕಂಥ ಹುಲಿಗಳು ಕಾಡಿನ ಅಂಚಿನ ಗ್ರಾಮಗಳಿಗೆ ಬಂದು ಬೇಟೆಯನ್ನು ಆಡುತ್ತೆ. ಹುಲಿಗೆ ಯಾವಾಗ ವಯಸ್ಸಾಗುತ್ತೋ, ತನ್ನ ಕೋರೆಯಲ್ಲೂ ವೀಕ್ ಆಗಿರುತ್ತೋ, ಮನುಷ್ಯನ ಮನುಷ್ಯ ಅದಕ್ಕೆ ಈಸಿ ಪ್ರೇ ಆಗ್ತಾನೆ, ಅಥವಾ ಬೇರೆ ಒಂದು ದನ ಆಗಿರ್ಬೋದು, ಕರು ಆಗಿರ್ಬೋದು, ಅದಕ್ಕೆ ಈಸಿ ಪ್ರೇ ಆಗ್ತದೆ ಆಗುತ್ತೆ. ಯಾವುದೋ ಒಂದು ರೈತರು ತಮ್ಮ ಜಮೀನಿನಲ್ಲಿ ಒಂದು ಹಸು ಮೇಯಿಸ್ತಾ ಇರ್ತಾರೆ ಅಥವಾ ಎಮ್ಮೆಗಳನ್ನ ಮೇಯಿಸ್ತಾ ಇರ್ಬೇಕಾದ್ರೆ ಆ ಒಂದು ಹುಲಿ ಆ ಒಂದು ಎಮ್ಮೆ ಅಥವಾ ಹಸು ಮೇಲೆ ಅಟ್ಯಾಕ್ ಮಾಡಿದಾಗ ಆ ರೈತ ಅದನ್ನು ಬಿಡ್ಸೋಕೆ ಹೋದಾಗ ಮನ್ ಮನುಷ್ಯನ ಮೇಲೆ ಅಟ್ಯಾಕ್ ಆಗುತ್ತೆ ಹೊರತು ಏಕಾಏಕಿ ಮನುಷ್ಯನ ಮೇಲೆ ಆ ಹುಲಿಗಳು ಬೀಳೋದು ತುಂಬ ಕಡಿಮೆ. ಅಂದರೆ ಯಾವುದೇ ಒಂದು ಅಂದರೆ ಮ್ಯಾನಿಟರ್ ಅಂತ ಅದನ್ನು ತಗೊಬಂದು ಝೂಗ ಹಾಕಿ ಅಂತ ಜನರು ಹೇಳ್ತಾರಲ್ಲ, ಅದನ್ನು ಮೋಷನ್ ಏನು ಮಾಡಿರುತ್ತೆ ಅದನ್ನ ಅದನ್ನು ಟೆಸ್ಟಿಗೆ ಕಳಿಸ್ತಾರೆ, ಡಿ ಎನ್ ಎ ಸ್ಯಾಂಪಲ್ಗೆ ಅಂತ ಕಳಿಸ್ತಾರೆ. ನಮ್ಮ mysuru ಝೂ ಇಂದ ಮೂರು ನಾಲ್ಕು ಸ್ಟೇಟ್ಗೆ ಹೋಗುತ್ತೆ, ಒಂದೇ ಸ್ಟೇಟಲ್ಲ, ಮೂರು ನಾಲ್ಕು ಸ್ಟೇಟ್ ಲ್ಯಾಬ್ರೇಟರಿಗೆ ಕಳಿಸ್ತಾರೆ. ಯಾಕಂದರೆ ಒಂದೊಂದು ಲ್ಯಾಬ್ರೇಟ್ರಿದು ರಿಪೋರ್ಟು ಹೇಗಿರುತ್ತೆ ಅಂತ ಟೆಸ್ಟ್ ಮಾಡ್ತಾರೆ. ಇಲ್ಲಿ ತನಕ ಆಗಲಿ ಯಾವುದೇ ಒಂದು ಮನುಷ್ಯನ ತಿಂದಿರ್ತಕ್ಕಂಥ ಡಿ ಎನ್ ಎ ಸ್ಯಾಂಪಲ್ಗಳು ಡಿಪಾರ್ಟ್ಮೆಂಟಿಗೆ ಸಿಕ್ಕಿರಲ್ಲ. ಅಂದರೆ ಕೆಲವೊಂದು ಸರಿ ಎಲ್ಲೋ ಅಪರೂಪದಲ್ಲಿ ಮನುಷ್ಯನ ತಿಂದಿರ್ಬೋದಷ್ಟೇ, ಅತ್ ಅವನು ತಿನ್ನಲೇಬೇಕು ಅಂತ ಹುಲಿಗಳೇನು ಅವನ್ನ ಹೊಡೆಯಲ್ಲ. ನಮ್ಮಲ್ಲಿ ಯಾವ ಥರ ಒಬ್ಬೊಬ್ಬರ ಬೆರಳ ಹಚ್ಚು ಅಂದರೆ ಹೆಬ್ಬೆಟ್ಟಿನ ಬೆರಳಚ್ಚು ಬೇರೆ ಬೇರೆ ಥರ ಇರುತ್ತೋ ಅದೇ ಥರ ಹುಲಿಗಳ ಪಟ್ಟೆಗಳು ಕೂಡ ಬೇರೆ ಬೇರೆ ಇರುತ್ತೆ. ಅದರಿಂದ ನಾವು ಎಷ್ಟು ಹುಲಿಗಳಿದೆ ಅಂತ ಕಂಡುಹಿಡಿಬೋದು. ಒಂದು ಟೈಗರ್ನ ಹೋಲ್ಸ್ಕೊಂಡ್ರೆ ಇನ್ನೊಂದು ಟೈಗರು ಅದೇ ಥರ ಪಟ್ಟೆಗಳಿರಲ್ಲ. ನಾನು ಹೇಳಿದ ಥರ ನಮ್ಮ ಹೆಬ್ಬೆರಳಿನ ಗುರುತುಗಳು ಹೇಗೆ ವಿಭಿನ್ನವಾಗಿರುತ್ತೋ ಅದೇ ಥರ ಹುಲಿಗಳ ಪಟ್ಟೆಗಳು ಕೂಡ ಒಂದು ಹುಲಿಯಿಂದ ಮತ್ತೊಂದು ಹುಲಿಗೆ ಬೇರೆ ಬೇರೆ ಇರುತ್ತೆ. ಯಾವುದೇ ಕಾರಣಕ್ಕೂ ಒಂದು ಹುಲಿ ಪಟ್ಟೆ ಇನ್ನೊಂದು ಹುಲಿ ಪಟ್ಟೆಗೆ ಮ್ಯಾಚ್ ಆಗಲ್ಲ. ಹುಲಿ ಅಂತ ಬಂದಾಗ ತನ್ನ ಟೆರಿಟರಿ ಅಂತ ಮಾರ್ಕ್ ಮಾಡ್ಕೊಳ್ಳುತ್ತೆ. ಅಂದರೆ ಎಲ್ಲ ಒಂದು ಅದಕ್ಕೆ ಹುಲಿ ಒಂದು ಇಪ್ಪತ್ತು ಸ್ಕ್ವೇರ್ ಕಿಲೋಮೀಟರ್ ಅಂದರೆ ಟ್ವೆಂಟಿ ಸ್ಕ್ವೇರ್ ಕಿಲೋಮೀಟ್ರು ಅದು ನನ್ನ ತನ್ನ ಜಾಗವನ್ನು ಗುರುತು ಮಾಡಿಕೊಂಡ್ರೆ ಪ್ರತಿಯೊಂದು ಮರದ ಹತ್ರ ಹೋಗುತ್ತೆ, ಸೆಂಟ್ ಮಾರ್ಕ್ ಮಾಡುತ್ತೆ. ಅಂದರೆ ತನ್ನ ಯೂರಿನಿಂದ ಸ್ಪ್ರೇ ಮಾಡಿ ಅದರಲ್ಲಿ ವಾಸನೆಯನ್ನು ಮಾರ್ಕ್ ಮಾಡುತ್ತೆ. ಮತ್ತು ಮರಕ್ಕೆ ಹತ್ಬಿಟ್ಟು ಮೇಲ್ಗಡೆ ಸ್ಕ್ರ್ಯಾಚ್ ಮಾಡುತ್ತೆ. ಅಂದರೆ ಅದ್ರ ಹೈಟ್ನ ತೋರಿಸಿ ತೋರ್ಸೋಕ್ಕೋಸ್ಕರ ಸ್ಕ್ರ್ಯಾಚ್ ಮಾಡುತ್ತೆ. ಅದನ್ನು ನೋಡಿಕೊಂಡು ಬೇರೆ ಅಕಸ್ಮಾತ್ ಏನಾದರೂ ಅಲ್ಲಿ ಒಂದು ಹುಲಿಗಳು ಓಡಾಡ್ತಾ ಇದ್ರೆ ಇದು ಬೇರೆ ಹುಲಿ ಜಾಗ ಅಂತ ಅಲ್ಲಿಗೆ ಕೆಲವು ಹುಲಿಗಳು ಬರಲ್ಲ. ಇದೇ ಥರ ಪ್ರತಿಯೊಂದು ಹುಲಿಗೂ ತನ್ನದೇ ಅರ್ಥ ಆದಂತಹ ಒಂದು ಜಾಗನ ಮಾರ್ಕ್ ಮಾಡ್ಕೊಂಡಿರುತ್ತೆ. ಅದೇ ಜಾಗದಲ್ಲಿ ಹುಲಿಗಳು ಓಡಾಡ್ತಾ ಇರ್ತವೆ. ಆ ಹುಲಿ ಇಂಟ್ರೆಸ್ಟಿಂಗ್ ವಿಚಾರ ಅಂದರೆ ಏನಾಗುತ್ತೆ, ಹುಲಿ ತನ್ನ ಬೇಟೆ ಆಡ್ಬೇಕಾದ್ರೆ ಮೂಡ್ ತುಂಬ ಚೇಂಜ್ ಇರುತ್ತೆ. ಅದೇನಾದರೂ ಹೊಟ್ಟೆ ತುಂಬಿದಾಗ ಅದ್ರದ್ದು ಒಂದು ಮೂಡೆ ಚೇ ಅಂದರೆ ತುಂಬ ಭಿನ್ನವಾಗಿರುತ್ತೆ. ಯಾವುದೇ ಒಂದು ಹುಲಿ ಬೇಟೆ ಆಡ್ಬೇಕಾದ್ರೆ ಕಾಯ್ಕೊಂಡು ಕೂತಿರುತ್ತೆ. ಅಂದರೆ ನನಗೆ ಬಂಡೀಪುರದಲ್ಲಿ ಒಂದು ಹುಲಿ ಇತ್ತು. ಅದನ್ನು ನಾವು ಸಫಾರಿಗೆ ಹೋಗ್ಬೇಕಾದ್ರೆ ಒಂದು ಹಿಂಡು ಫುಲ್ ಕಾಡೆಮ್ಮೆಗಳಿತ್ತು. ಕಾಡೆಮ್ಮೆಗಳು ತುಂಬ ಕಾಲ್ ಕೊಡ್ತಾ ಇದ್ವು. ಏನಕ್ಕೆ ಅಂತ ಗೊತ್ತಿಲ್ಲ. ಸಡನ್ನಾಗಿ ಎಲ್ಲ ಕಿರ್ಚ್ಕೊಂಡು ಡಿಸ್ಪರ್ಸ್ ಆದಾಗ ನನಗೆ ಒಂದು ಸಚ್ ಏನದು ಮೈಂಡ್ ಫುಲ್ ಬ್ಲಾಕ್ ಆಗೋಯ್ತು. ಏನು ಮಾಡಬೇಕು ಅಂತಲೇ ಗೊತ್ತಾಯ್ತಲ್ಲ. ಕ್ಯಾಮ್ರಾಯಿಂದ ಸುಮ್ಮನೆ ಹಿಂಗೆ ಮಾಡಿದಷ್ಟೇ ಒಂದು ಫೋಟೋ ಇದೆ, ಒಂದು ಹುಲಿ ಜಂಪ್ ಆಗ್ತಾ ಇದೆ, ಹಿಂದ್ಗಡೆ ಫುಲ್ ಕಾಡೆಮ್ಮೆ ಸ್ಪ್ರೆಡ್ ಆಗಿದೆ. ಆ ಥರ ಹುಲಿ ತನ್ನ ಬೇಟೆ ಆಡ್ಬೇಕಾದ್ರೇ ಅದ್ರ ಒಂದು ಬಿಹೇವಿಯರ್ ತುಂಬ ಬೇರೆ ಇರುತ್ತೆ. ಅದು ಶಾಂತವಾಗಿರ್ಬೇಕಾದ್ರೆ ತುಂಬ ಶಾಂತವಾಗಿರುತ್ತೆ. ಏನಾಗುತ್ತೆ ಅಂದರೆ ಹುಲಿ ಬೇಟೆ ಆಡ್ಬೇಕಾದ್ರೆ ತುಂಬ ಲವಲವಿಕೆಯಿಂದ ಓಡಾಡ್ತಾ ಇರುತ್ತೆ. ಅವಾಗ ಬೇರೆ ಪರ ಪ್ರಾಣಿಗಳು ಅಲರ್ಟ್ ಆಗುತ್ತೆ. ಲಂಗೂರ್ ಇರ್ಬೋದು, ಚೀತಲ್ ಇರ್ಬೋದು, ಸಾಂಬಾರ್ ಡಿಯರ್ ಇರ್ಬೋದು, ಇದು ಕಾಲ್ ಕೊಡುತ್ತೆ. ಅಕಸ್ಮಾತ್ ಏನಾದರೂ ಹುಲಿಗೆ ಹೊಟ್ಟೆ ತುಂಬು ಸುಮ್ಮನೆ ನಡ್ಕೊ ಹೋಗ್ತಾ ಇದ್ರೆ ಯಾವುದೇ ಬೇರೆ ಪ್ರಾಣಿಗಳು ಅದಕ್ಕೆ ಡಿಸ್ಟರ್ಬ್ ಮಾಡಲ್ಲ, ಅದ್ರ ಪಾಡ್ಗೆ ಅದು ಇರುತ್ತೆ. ಅಂದರೆ ಯಾವುದೇ ಒಂದು ವೈಲ್ಡ್ ಲೈಫ್ ಫೋಟೋಗ್ರಾಫರ್ ಅಥವಾ ವೈಲ್ಡ್ ಲೈಫ್ ಒಬ್ಬರು ಇಷ್ಟಪಡ್ತಾರೆ ಅಂದರೆ ಅವ್ರಿಗೆ ಹುಲಿ ಚಿತ್ರ ತೆಗಿಬೇಕು ಅಂತ ತುಂಬ ಆಸೆ ಇರುತ್ತೆ. ಏನಾಗುತ್ತೆ ಅಂದರೆ ಹುಲಿ ನೋಡಬೇಕು ಅಂದರೆ ತುಂಬ ಅದೃಷ್ಟ ಮಾಡಿರ್ಬೇಕು.
ತುಂಬ ಅಂದರೆ ಫಾರೆಸ್ಟ್ ಅಫಿಷಿಯಲ್ಸು ನಮ್ಮ ತುಂಬ ಜನ ಹೇಳ್ತಾ ಇರ್ತಾರೆ, ಅಂದರೆ ಒಂದು ಎ ಸಿ ಎಫ್ ಆಗಲಿ ಡಿ ಸಿ ಎಫ್ ಆಗಲಿ ಅವರು ಫಾರೆಸ್ಟ್ ಡಿಪಾರ್ಟ್ಮೆಂಟಲ್ಲೇ ಇರ್ತಾರೆ, ಅವರು ಹುಲಿನೇ ನೋಡದೆ ರಿಟೈರ್ಡ್ ಆಗಿರ್ತಕ್ಕಂಥ ಸನ್ನಿವೇಶಗಳು ತುಂಬ ಇದೆ. ಆದ್ರಿಂದ ಹುಲಿ ನೋಡೋದು ತುಂಬ ಅದೃಷ್ಟ. ನಾವು ತುಂಬ ಸಮಯ ಸಫಾರಿಗೆ ಹೋಗ್ತಾ ಇರ್ತೀವಿ. ಅಂದರೆ ವಾರದಲ್ಲಿ ಒಂದು ದಿನನಾದರೂ ಸಫಾರಿಗೆ ಹೋದರೆ ಅಂದರೆ ಆ ಹುಲಿಗಳನ್ನ ನೋಡ್ಬೋದು ಅಂತ ಹೇಳ್ಬೋದು. ಯಾವಾಗಲೂ ಒಂದ್ಸತಿ ಹೋಗಿ ಆ ಹುಲಿಗಳನ್ನ ನೋಡಬೇಕು ಅಂದರೆ ಕಷ್ಟ. ನಿಮ್ಗೆ ಅದೃಷ್ಟ ಇದ್ದರೆ ತುಂಬ ಚೆನ್ನಾಗಿ ಹುಲಿ ಸೈಟಿಂಗ್ಗಳಾಗುತ್ತೆ. ಹುಲಿ ಸೈಟಿಂಗ್ ಅಂದರೆ ಹೆಂಗಿರುತ್ತೆ ಅಂದರೆ ಸುಮ್ಮನೆ ಪಾಸ್ ಆಗುತ್ತಷ್ಟೇ, ಒಂದು ರೋಡಿಂದ ಇನ್ನೊಂದು ರೋಡ್ಗಾಗಲಿ ಬುಷಲ್ಲಿ ಪಾಸ್ ಆಗೋ ಅಂತ ಒಂದು ಸನ್ನಿವೇಶಗಳು ಮಾತ್ರ ನಮ್ಗೆ ಸಿಗುತ್ತೆ. ಅದರಲ್ಲೂ ತುಂಬ ಅಪರೂಪವಾಗಿ ಅಪರೂಪ ನಾವು ರೆಗ್ಯುಲರಾಗಿ ಹೋಗ್ತಾ ಇದ್ರೆ ತುಂಬ ಒಳ್ಳೊಳ್ಳೆ ಸೈಟಿಂಗ್ಗಳು ನಮಗಾಗುತ್ತೆ, ಒಳ್ಳೊಳ್ಳೆ ಫೋಟೋಸ್ ಆಗಲಿ ಒಳ್ಳೊಳ್ಳೆ ವೀಡಿಯೋಸ್ ಆಗಲಿ ನಾವು ಮಾಡ್ಬೋದು.
ಸಫಾರಿ ಟೈಮಲ್ಲಿ ಸಮಸ್ಯೆ ಏನಾದ್ರು ಇರ್ತದಾ?
ಯಾವುದೇ ಕಾರಣಕ್ಕೂ ಇಲ್ಲಿ ತನಕ ಯಾವುದೇ ಒಂದು ನಮ್ಮ ಭಾರತ ದೇಶದಲ್ಲೇ ಸಫಾರಿಲಿ ಹುಲಿ ಅಟ್ಯಾಕ್ ಮಾಡಿ ಅವ್ರಿಗೆ ಪ್ರಾಬ್ಲಮ್ ಆಗಿದೆ ಅಂತ ಎಲ್ಲೂ ಇಲ್ಲಿ ತನಕ ರೆಕಾರ್ಡ್ ಆಗಿಲ್ಲ. ಯಾವುದೇ ಕಾರಣಕ್ಕೂ ಅವನು ರೆಕಾರ್ಡ್ ಮಾಡಲ್ಲ. ನಾವು ಯಾವ ಥರ ವರ್ತಿಸ್ತೀವೋ ಅದೇ ಥರ ಅವು ವರ್ತಿಸ್ತವೆ. ನಮ್ಮ ಸಫಾರಿ ಗೈಡ್ಗಳಾಗಲಿ, ಸಫಾರಿಲಿ ಇರ್ತಕ್ಕಂಥ ನಮ್ಮ ಸ್ನೇಹಿತರಾಗಿರ್ಬೋದು, ಡ್ರೈವರ್ಗಳು, ಅವ್ರು ಏನು ಮಾಡ್ತಾರೆ ಅಂದರೆ ಸೇಫ್ಟಿ ಡಿಸ್ಟೆನ್ಸ್ ಅಂತ ಮೇಂಟೈನ್ ಮಾಡ್ತಾರೆ. ಹುಲಿ ಅಲ್ಲೆಲ್ಲೋ ಮಲಗಿದೆ ಅಂದರೆ ಹಿಂದೆನೇ ಜೀಪ್ ಹಾಕಿ ಒಂದು ಬಸ್ ಹಾಕಿ ನಿಲ್ಲಿಸ್ತಾರೆ, ದೂರದಿಂದನೇ ಅದನ್ನು ಅಪ್ರೋಚ್ ಮಾಡ್ತಾ ಹೋಗ್ತಾರೆ. ಅಂದರೆ ಸೇಫ್ಟಿ ಡಿನ್ಸ್ ಡಿಸ್ಟೆನ್ಸ್ ಬಿಟ್ಟು ಅವ್ರು ಹೋಗಲ್ಲ. ಅಕಸ್ಮಾತ್ ಏನಾದರೂ ಹುಲಿ ಬಂದರೆ ಗಾಡಿ ಆಫ್ ಮಾಡಿ ಅಲ್ಲೇ ನಿಲ್ಲಿಸ್ತಾರೆ, ಅದು ಅದ್ರ ಪಾಡಿಗೆ ಅದು ಹೊರ್ಟೋಗುತ್ತೆ. ಇಲ್ಲಿ ತನಕ ನಮ್ಮ ಭಾರತ ದೇಶದಲ್ಲೇ ಯಾವುದೇ ಒಂದು ಹುಲಿ ಇಂಥ ಸಫಾರಿ ಟೈಮಲ್ಲಿ ಯಾರಿಗಾರು ತೊಂದರೆ ಮಾಡಿದೆ ಅಂದರೆ ಅದು ಇಲ್ಲವೇ ಇಲ್ಲ.